Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾವು ಲೇಸಿನೆಸ್ನ ಹೋಗಲಾಡ್ಸೋಕ್ಕೆ ತ್ರೀ ಸಿಂಪಲ್ ಟಿಪ್ಸ್ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಜೊತೆಗೆ ಒಂದು ಡೈಲಿ ವ್ಲಾಗ್ಸ್ನು ಹಾಕ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು jamoon ಮಾಡಿದ್ದೀನಿ ಆಯಿತಾ. ಆಮೇಲೆ ಬಿಸಿ ಬಿಸಿ ಉಪ್ಪಿಟ್ಟು ಜೊತೆಗೆ ಎಷ್ಟೊಂದು ರೆಸಿಪೀಸ್ ಮಾಡಿದ್ದೀನಿ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಇದು ಬಂದು ಸಂಡೇ ಮತ್ತು ಮಂಡೇ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎರಡು ಮಿಕ್ಸ್ ಆಗಿರುತ್ತೆ. ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೇಲಿ ಯೂಶ್ವಲಿ ಸಂಡೇ ಬೇರೆ ರಿಲ್ಯಾಕ್ಸೇಷನ್ ಡೇ ದಿನ, ಮತ್ತು ಸಂಜೆ ಹೊತ್ತು ಯೂಶ್ವಲಿ ಏನು ಅಂದರೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ಕೋತೀವಿ. ಅದನ್ನು ಸ್ವಲ್ಪ ನ್ಯೂಟ್ರಿಷಿಯಸ್ ಆಗಿ ಮಾಡೋಕ್ಕೆ ಒಂದು ಹತ್ತು ಹದಿನೈದು ಕ್ಯಾಶ್ಯೂ ನಟ್ಸ್ನ ಹಾಕಿದ್ದೀನಿ ಆಯಿತಾ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು. ಇದನ್ನು ಆಂಧ್ರದಲ್ಲಿ ಜೀಡಿಪಪ್ಪು ಉಪ್ಮಾ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಆಯಿತಾ. ಇದಕ್ಕೆ ಸ್ವಲ್ಪ ಶುಂಠಿನೂ ಹಾಕ್ತಾರೆ, ಬಟ್ ನಾನು ಇವತ್ತು ಹಾಕಿರಲಿಲ್ಲ. ನೀವು ಯಾವಾಗನ ಉಪ್ಪಿಟ್ಟು ಮಾಡ್ತೀರಾ ಅಂದರೆ ಈ ರೀತಿ ಟ್ರೈ ಮಾಡಿ ಆಯಿತಾ. ಆ್ಯಸ್ ಯೂಶಲ್ ನ ಎಲ್ಲರೂ ಮಾಡ್ದಂಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆಮೇಲೆ ಕಡಲೆಬೇಳೆ ಹಾಕಾದ್ಮೇಲೆ ಇದು ಗೋಡಂಬಿ ಇರುತ್ತಲ್ಲ ಅದನ್ನು ಹಾಕಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಎರಡು ದಪ್ಪ ಈರುಳ್ಳಿ ತೊಗೋಬೇಕು. ಯಾವಾಗಲೇ ಉಪ್ಪಿಟ್ಟು ಮಾಡ್ತೀರಾ ಅಂದರೆ ಮೂರು ಟೆಕ್ನಿಕ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ ಆಯಿತಾ. ಒಂದು, ಎಣ್ಣೆ ಪ್ರಮಾಣ ಕರೆಕ್ಟಾಗಿರಬೇಕು, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಇನ್ನೊಂದು ಬಂದು ಈರುಳ್ಳಿನ ಜಾಸ್ತಿ ಹಾಕಿ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಮೂರನೇದು ತುಂಬ ಇಂಪಾರ್ಟೆಂಟು, ಉಪ್ಪಿಟ್ಟು ಚೆನ್ನಾಗಿರಬೇಕು ಅಂದರೆ ನೀರಿನ ಅಂಶ ಕರೆಕ್ಟಾಗಿರಬೇಕು. ತುಂಬ ಜಾಸ್ತಿ ಆದರೂ ಓಕೆ, ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು, ಮುದ್ದೆ ಮುದ್ದೆ ಥರ. ಬಟ್ ಕಡಿಮೆ ಆಗಿಬಿಟ್ರೆ ಅಂತೂ ಉಪ್ಪಿಟ್ಟನ್ನ ತಿನ್ನೋಕ್ಕಾಗಲ್ಲ ಅಷ್ಟು, ಅಂದರೆ ರವೆ ಅರಳೇ ಇರಲ್ಲ, ಆ ಥರ ಆಗ್ತಿರುತ್ತೆ. ಸೊ ಅದಕ್ಕೆ ಸೈಮಲ್ಟೇನಿಯಸ್ಲಾಗಿ ಆ ಕಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಎರಡು ದಪ್ಪ ದಪ್ಪದ ಈರುಳ್ಳಿ ಹಾಕಿದ್ದೆ, ಕರ್ಬೇವಿನ ಸೊಪ್ಪು ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೆ. ತುಂಬ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಹೆಸರು ಕಾಳನ್ನ ಮೊಳಕೆ ಬರ್ಸೋಣ, ಬಸ್ಸಾರು ಮತ್ತು ಪೆಸರಟ್ಟು ಅಂತ ಮಾಡ್ತಾರೆ, ಅಂದರೆ ಹೆಸರು ಕಾಳಿನ ದೋಸೆ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಸುಮಾರು ಜನ ಡಯಟ್ನ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೀರಾ. ಸೊ ಡಯಟ್ ಸ್ಟಾರ್ಟ್ ಮಾಡ್ತೀನಿ, ಬಟ್ ನಾನು ಎಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಮೋಸ್ಟ್ಲಿ ಇನ್ನೊಂದು ಫೋರ್ ಫೈವ್ ಡೇಸ್ ಅಂತಂದರೆ ಹೆಲ್ದಿಯಾಗೇ ತಿಂತಾಯಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಕರೆಕ್ಟಾಗಿ ಡಯಟ್ ಅಂತ ನಿಮಗೆ ವೀಡಿಯೋನ ಶೇರ್ ಮಾಡೋಕ್ಕೆ ಸ್ವಲ್ಪ ಫೋರ್ ಫೈವ್ ಡೇಸ್ ಟೈಮ್ ಬೇಕು. ಆಮೇಲೆ ಮಕ್ಕಳದು ಎಕ್ಸಾಮು ನೋಡಿ, ಇವತ್ತು ನಾನು ವ್ಲಾಗೇ ಹಾಕಿಲ್ಲ, ನಿನ್ನೆ ವ್ಲಾಗೇ ಹಾಕಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಓದಿಸೋದ್ರಲ್ಲೇ ಬ್ಯುಸಿ ಇರ್ತೀನಿ. ಸೊ ಅದಕ್ಕೇ ಸ್ವಲ್ಪ ನಾನು ಏನೇನು ಹೆಲ್ದಿಯಾಗಿ ತಿಂತೀನಿ ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ ಆಯಿತಾ. ನೆಕ್ಸ್ಟ್ ಅಲ್ಲಿ ಅದನ್ನು ನೆನೆ ಹಾಕಿದೆ. ಸ್ವಲ್ಪ ಎರಡು ಮೂರು ಸತಿ ಚೆನ್ನಾಗಿ ತೊಳಿಬೇಕಾಗತ್ತೆ ಆಯಿತಾ. ಏನೇ ಕಾಳುಗಳಾಗಲಿ ಬೇಳೆಗಳಾಗಲಿ ಅಕ್ಕಿ, ಆಮೇಲೆ ಸಿರಿಧಾನ್ಯ, ಸಿರಿಧಾನ್ಯ ಎಸ್ಪೆಷಲಿ ಒಂದು ನಾಲ್ಕೈದು ಸತಿನೇ ತೊಳಿಬೇಕು. ಎಷ್ಟು ತೊಳಿತಾ ಇದ್ದರೆ ಅಷ್ಟು ಧೂಳು ಬರ್ತಾನೇ ಇರುತ್ತೆ.
ನೆಕ್ಸ್ಟ್ ಇದು ಉಪ್ಪು ಎಲ್ಲ ಹಾಕಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಫ್ರೈ ಮಾಡೋಕ್ಕೆ ಬಿಟ್ಬಿಡಬೇಕು. ಆಮೇಲೆ ನೀರು ಒಂದಕ್ಕೆ ಮೂರರಷ್ಟು ಹಾಕ್ತೀನಿ ನಾನು. ಇದು ಬ ಮೀಡಿಯಮ್ ರವೆ ಅಂತ ಹೇಳ್ತಾರೆ ಆ ಥರ. ಬನ್ಸಿ ರವೆ ಮಾಡಿಕೊಂಡ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಓಡಲ್ಲ ಬನ್ಸಿ ರವೆ, ನಮ್ಮ ಹಸ್ಬೆಂಡಿಗೆ ಇಷ್ಟನೇ ಆಗಲ್ಲ, ನನಗೆ ನನ್ನ ದೊಡ್ಡ ಮಗಳಿಗೆ ಇಷ್ಟ ಆಗುತ್ತೆ. ಸರಿ, ಇನ್ನಿಬ್ಬರು ತಿನ್ನಲ್ವಲ್ಲ ಅಂದ್ಕೊಂಡು ನಾನು ಮೀಡಿಯಮ್ ರವೆನೇ ಮಾಡ್ತೀನಿ. ಇದೊಂಥರ ಬಿಸಿ ಬಿಸಿಯಾಗಿ ತಿಂದರೆ ಆರಾಮಾಗಿ ನುಂಗ್ಬಿಡ್ಬೋದು, ಚೆನ್ನಾಗಿರುತ್ತೆ. ಆಮೇಲೆ ಒಂದಕ್ಕೆ ಮೂರು ಗ್ಲಾಸಷ್ಟು ಅಥವಾ ಎರಡೂವರೆ ಗ್ಲಾಸು, ನಿಮಗೆ ತುಂಬ ನೀರು ನೀರು ಇಷ್ಟ ಆಗಲ್ಲ ಅಂದರೆ ಎರಡೂವರೆ ಎರಡು ಮುಕ್ಕಾಲು ಅಂದ್ರೆ ಹಾಕ್ಕೊಂಡ್ರು ಒಂದು ಗ್ಲಾಸಿಗೆ ಸರಿ ಹೋಗುತ್ತೆ. ಅದಿಷ್ಟನ್ನು ಹಾಕಿ ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಎಳೆದಿತ್ತು ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಕಾಯಿ ತುರಿದು ಹಾಕಿ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕಿ, ಟೇಸ್ಟ್ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಇದಕ್ಕೆ ಒಂದು ಎಂಟು ಒಂಬತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಖಾರ ಖಾರ ಇದ್ರೇ ಚೆನ್ನಾಗಿರುತ್ತೆ. ನಮ್ಮ ಸೈಡೆಲ್ಲ ಇದಕ್ಕೆ ಕಾಂಬಿನೇಷನ್ ಆಗಿ ಕಡಲೆ ಬೀಜ ಚಟ್ನಿ ಪುಡಿ ಮಾಡ್ತಾರೆ, ಆಯಿತಾ. ನೀವು ಬೇಕಾದರೆ ಒಣಕೊಬ್ಬರಿ ಚಟ್ನಿ ಪುಡಿನೂ ಮಾಡ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ಉಪ್ಪಿನಕಾಯಿ, ಮೊಸರು, ಇದೆಲ್ಲ ಚೆನ್ನಾಗಿರುತ್ತೆ. ಇವೆಲ್ಲ ಕಂಫರ್ಟ್ ಫುಡ್ಡಪ್ಪ. ಎಷ್ಟೇ ಹಳೇದು ಬೋರಿಂಗ್ ಅಂತ ಹೇಳಿದ್ರು ಕೂಡ ಎಷ್ಟು ಜನಕ್ಕೆ ಉಪ್ಪಿಟ್ಟು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದು ಮದುವೆ ಮನೆಗಳಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು, ಕೇಸರಿ ಬಾತು, ಚೌಚೌ ಬಾತು ಕೊಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಬಿಸಿ ಬಿಸಿ ತಿನ್ನೋದೇ ಮಜಾ. ಅದನ್ನು ತಿಂದ್ಬಿಟ್ಟು ಒಂದು ಗ್ಲಾಸ್ ಫಿಲ್ಟ್ರ್ ಕಾಫಿ ಕುಡಿತಾ ಇದ್ದರೆ ಆಹಾ ಸಕ್ಕತ್ತಾಗಿರುತ್ತೆ. ಸೊ ಇದೊಂಥರ ಕಂಫರ್ಟ್ ಮೀಲು. ಇವತ್ತು ಭಾನುವಾರನೂ ಇದೇ ಥರ ಕಂಫರ್ಟ್ ಮೀಲ್ ನಮ್ಮದು. ಉಪ್ಪಿಟ್ಟು, ಆಮೇಲೆ ಬಿಸಿ ಬಿಸಿ ಕಾಫಿ, ಮಕ್ಕಳಿಗೆ ಹಾಲು, ಈ ಥರನೇ ತುಂಬ ಚೆನ್ನಾಗಿತ್ತು. ನಾನೀಗ ತೋರಿಸ್ತೀನಿ ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ರವೆ ಹಾಕಿದ ತಕ್ಷಣವೇ ಲಿಡ್ನ ಕ್ಲೋಸ್ ಮಾಡಿ ಇಡಿ. ಆ ಹೀಟಲ್ಲೇ ಒಂದು ನಾಲ್ಕೈದು ನಿಮಿಷಕ್ಕೆ ರವೆ ಎಲ್ಲ ಅರಳ್ಕೊಳ್ಳುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲೇ ಬಡಿಸ್ಬಿಡ್ಬೇಕು. ಮತ್ತೆ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಟ್ಟಿದ್ದೀರಾ ಅಂದರೆ ಗಟ್ಟಿ ಆಗ್ತಾ ಹೋಗ್ತಾ ಇರುತ್ತೆ, ಆಗ ಚೆನ್ನಾಗಿ ಅನಿಸಲ್ಲ. ಸೊ ಈ ಥರ ಮಾಡಿ ನೋಡಿ ಆಯಿತಾ. ಒಂದು ಹತ್ತು ಹದಿನೈದು ಹಾಕಿ ಗೋಡಂಬಿ, ಇಲ್ಲಾಂದರೆ ಒಂದು ನಾಲ್ಕೈದನ್ನು ಹಾಕಿ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಈ ಥರ ನಮ್ಮ ಮನೇಲಿ ಸ್ಟಾರ್ಟ್ ಆಯಿತು. ಲೇಸಿನೆಸ್ಗೆ ಸುಮಾರು ಜನ ಕೇಳ್ತಾ ಇರ್ತೀರ, ಹೆಂಗೆ ಆ್ಯಕ್ಟಿವ್ ಆಗಿರ್ತೀರಾ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಸಿಕ್ಕಾಪಟ್ಟೆ ಕೆಲಸ. ಈ ವ್ಲಾಗ್ ನೋಡಿದ್ರೇ ಗೊತ್ತಾಗುತ್ತೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂತ. ನಾವು ವ್ಲಾಗಲ್ಲಿ ತೋರಿಸೋದು ನೀವು ನಂಬಲ್ಲ, ಬರೀ ಇಪ್ಪತ್ತು ಪರ್ಸೆಂಟಷ್ಟು ನಾನು ಮಾಡೋ ಕೆಲಸಗಳನ್ನ ಆಯಿತಾ. ನೀವೆಲ್ಲರೂ ಯಾವ ರೀತಿ ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ ಅದೇ ಥರ ನಾನು ಅಷ್ಟೇ. ಸೊ ಈಗ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ನಾನೇನು ಅಂದರೆ ಸ್ವಲ್ಪ ಮೋಟಿವೇಟಿಂಗ್ ಮಾಡ್ಕೊಂಡು ಮಾಡಿಕೊಂಡು ಸುಸ್ತಾದ್ರೂ ಇಲ್ಲ ಮಾಡೋಣ ಮಾಡೋಣ ಅಂತ ಅನ್ಕೋತಾ ಇರ್ತೀನಿ. ರೆಸ್ಟ್ ತೊಗೋತಾ ಇರ್ತೀನಿ. ಒಂದು ಎರಡು ಮೂರು ಕೆಲಸ ಮಾಡಿದ ತಕ್ಷಣ ಒಂದು ರೆಸ್ಟು, ಅಥವಾ ತುಂಬ ಕೆಲಸ ಮಾಡಿಬಿಟ್ಟಿದ್ದೀನಿ, ಒಂದೇ ಕೆಲಸ ಇನ್ನು ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಅಂದರೆ ರೆಸ್ಟ್ ತೊಗೋತಾ ಇರ್ತೀನಿ. ರೆಸ್ಟ್ ತೊಗೊಂಡು ಸ್ವಲ್ಪ ಬ್ರೇಕ್ಸ್ ತೊಗೊಂಡು ಬ್ರೇಕ್ಸ್ ತೊಗೊಂಡು ಮಾಡ್ತಾಯಿರ್ತೀನಿ. ಕೂತ್ಕೊಳ್ಳಲ್ಲ, ಆದಷ್ಟು ಕೆಲಸ ಮುಗ್ಸೋಕ್ಕೆ ನೋಡ್ತಾ ಇರ್ತೀನಿ. ಜೊತೆಗೆ ಮನೆಯವ್ರಿಗೆಲ್ಲ ಕಾಫಿ ಮಾಡಿಕೊಟ್ನಲ್ಲ, ಈಗ ನನಗೆ ನನ್ನ ದೊಡ್ಡ ಮಗಳಿಗೆ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ದೊಡ್ಡ ಮಗಳಿಗೆ ಎಕ್ಸಾಮ್ ನಡೀತಾ ಇದೆ. ಈ ಉಪ್ಪಿಟ್ಟು ತಿಂದ್ಬಿಟ್ರೆ ಅಂತೂ ನಾನು ಓದಬೇಕಾದ್ರೂ ಹಾಗೇ, ನಮ್ಮಮ್ಮ ಯಾವಾಗಲೂ ಉಪ್ಪಿಟ್ಟು ಮಾಡಿದ್ದಾರೆ ಅಂದರೆ ನನಗೆ ನಿದ್ದೆ ಅಂದರೆ ನಿದ್ದೆ ಬರ್ತಾಯಿತ್ತು. ಸೊ ಅದಕ್ಕೇ ಈ ಗ್ರೀನ್ ಟೀ ಕುಡಿದ್ರೆ ಸ್ವಲ್ಪ ನನ್ನ ನಿದ್ದೆ ಕಂಟ್ರೋಲ್ ಆಗುತ್ತೆ ಅಂದ್ಕೊಂಡು ಗ್ರೀನ್ ಟೀ ಮಾಡ್ಕೋತಾ ಇದ್ದೀವಿ. ಇದು ಮೆಟಬಾಲಿಸಮ್ ಜಾಸ್ತಿ ಮಾಡೋದ್ರಲ್ಲಿ, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ, ಜೊತೆಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹೇರ್ ಫಾಲ್ ಇರ್ಬೋದು, ಆ್ಯಂಟಿ ಏಜಿಂಗ್ ಇರ್ಬೋದು, ಅಂದರೆ ಒಳ್ಳೆಯದು. ಸೊ ಆ ಪಚನ ಕ್ರಿಯೆ, ಡೈಜೆಷನ್ ಪ್ರಾಸೆಸ್ನ ತುಂಬ ಚೆನ್ನಾಗಿ ಮಾಡುತ್ತೆ. ಅದನ್ನು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟಿರ್ತೀನಿ, ಬೇರೆ ಎಲ್ಲ ಕೆಲಸ ಮಾಡ್ಕೊಂಡು ಬರ್ತಾಯಿರ್ತೀನಿ. ಆಮೇಲೆ ಆರಾಮಾಗಿ ಆ್ಯಕ್ಚುಲಿ ಕುತ್ಕೊಂಡು ಕುಡಿತೀನಿ ನಾನು, ವೀಡಿಯೋಗೋಸ್ಕರ ಅಂದ್ಕೊಂಡು ಅಲ್ಲೇ ಜೊತೇಲಿ ಏನೋ ಒಂದು ಕೆಲಸ ಮಾಡಿಕೊಂಡು ಕುಡಿತಾಯಿದ್ದೀನಿ. ನೆಕ್ಸ್ಟ್ ಈ ಬೆಳಗ್ಗೆ ಈ ಥರ ಆಯಿತಾ. ಮಧ್ಯಾಹ್ನ ಬಂದು ನನ್ನ ದೊಡ್ಡ ಮಗಳು ಮತ್ತು ಚಿಕ್ಕ ಮಗಳು ಇಬ್ಬರೂ ಸೇರಿಕೊಂಡು ಆಲೂಗಡ್ಡೆ ಇತ್ತು. ನೀವು ನಂಬಲ್ಲ, ಇದು ಆಲೂಗಡ್ಡೆ ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಮಿಕ್ಕಿರೋವಂಥದ್ದು. ಎಷ್ಟೊಂದು ಆಲೂಗಡ್ಡೆ ತರಿಸಿದ್ದಿತ್ತು ಆಯಿತಾ. ಏನಾಗಲ್ಲ ಗುರು ಇದು ಆಲೂಗಡ್ಡೆ ಅಂತೂ ನೋಡಿ ಈಗಲೂ ಫ್ರೆಶ್ ಆಗೇ ಇದೆ. ಸೊ ಅದನ್ನು ನೀಟಾಗಿ ಸ್ಟೋರೇಜ್ ಮಾಡ್ಕೋಬೇಕಷ್ಟೇ. ಬಿಸಿಲಿಗೆ ಬಂದಾಗ ಸ್ವಲ್ಪ ಬಿಸಿಲೆಲ್ಲ ಕಾಣಿಸ್ತಾ ಇರಬೇಕು. ನಮ್ಮ ಮನೆ ಹತ್ರ ಬಿಸಿಲು ಚೆನ್ನಾಗಿ ಬರುತ್ತೆ ಆಯಿತಾ. ಅದಕ್ಕೇ ಆಗಾಗ ಬಿಸಿಲಿಗಿಟ್ಟು ಒಂದು ಕಡೆ ಇಟ್ಟು ಇನ್ನೂ ಒಂದು ಒಂದು ಒಂದೂವರೆ ಕೆ ಜಿ ಅಷ್ಟಿದೆ, ಅದನ್ನು ಮುಗಿಸಿದ್ರೆ ಆಯಿತು. ಇದಕ್ಕೆ ನಾನು ಏನು ಮಾಡಿದ್ದೆ ಅಂದರೆ ಇವತ್ತು ಲಂಚಿಗೆ ಆಲೂ ಫ್ರೈ ಥರ ಮಾಡಿ, ಗೀ ರೈಸ್ ಮಾಡಿ, ಟೊಮ್ಯಾಟೊ ಕುರ್ಮಾ ಥರ ಮಾಡಿದ್ದೆ. ಗಟ್ಟಿ ಟೊಮ್ಯಾಟೊ ಕುರ್ಮಾ ಥರ ಮಾಡಿದ್ದೆ. ಇದು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನಾನು ರೆಕಾರ್ಡು ಮಾಡ್ಕೊಂಡಿಲ್ಲ. ಮಕ್ಳಿಗೆ ಓದಿಸೋದೇ ಆಯಿತಾ, ಬಟ್ಟೆ ಫುಲ್ ಮಡಚ್ತಾ ಇದನ್ನ ಇದು ರೆಕಾರ್ಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಒಂದು ಒಂದೂವರೆ ಗಂಟೆ ಟೈಮ್ ಆಗೋಗುತ್ತೆ. ಆಮೇಲೆ ಅಡುಗೆ ಎಲ್ಲ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಾದ್ಮೇಲೆ ಅನಿಸ್ತು, ಇದು ಸ್ವಲ್ಪ ಈ ಬಾಕ್ಸು ಸ್ವಲ್ಪ ಜಿಡ್ಡು ಜಿಡ್ಡಾದಂಗಿತ್ತು ಆಯಿತಾ, ಅದನ್ನು ನೀಟ್ ಮಾಡಿಬಿಡೋಣ ಅಂದ್ಕೊಂಡು ತೊಳೆದು ಹೊರಗಡೆ ಇಟ್ಬಿಟ್ಟಿದ್ದೆ. ಆಮೇಲೆ ಸಂಜೆ ಎತ್ಕೊಂಬರ್ತಾ ಇರೋದಿದು ಎಲ್ಲ ಬಿಸಿಲಿಗೆ ಇಟ್ಬಿಡ್ತೀನಿ. ನಿಮ್ಮ ಮನೇಲಿ ಮ್ಯಾಕ್ಸಿಮಮ್ ಸಾಮಾನನ್ನ ಆಗಾಗ ಬಿಸಿಲು ತೋರಿಸ್ತಾ ಇರಿ. ಬಿಸಿಲು ಬಂದಾಗ ಕಾಳುಗಳನ್ನ ಹೊರಗಡೆ ಇಡಿ, ಒಣಮೆಣ್ಸಿನ್ಕಾಯಿನ ಹೊರಗಡೆ ಇಡಿ, ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಹೊರಗಡೆ ಇಡ್ತಾಯಿದ್ರೆ ಅದು ಒಂಥರ ಆಗೋದು, ಕಿಚನೆಲ್ಲ ಸ್ಮೆಲ್ ಬರೋದು ಆ ಥರ ಎಲ್ಲ ಏನೂ ಆಗಲ್ಲ. ಏನಾದರೂ ಇಡ್ಲಿ ಪಾತ್ರೆ ಅದು ನಮ್ಮ ಈಗಂತೂ ಈ ಮನೇಲಿ ಅದೇ ಮಾಡೋದು ನಾನು. ಅವೆಲ್ಲ ಒಂಥರ ತುಂಬ ದಿನ ಇಟ್ಬಿಟ್ರಂತೂ ಒಂಥರ ಸ್ಮೆಲ್ಲು ಏನೋ ಒಂಥರ ಆಗ್ತಿರುತ್ತೆ. ಅದನ್ನು ಬಿಸಿಲು ಕಾಣಿಸ್ಬಿಟ್ರೆ ಬಿಸಿಲು ಬೆಸ್ಟು ಒಂಥರ ಈ ಆ್ಯಂಟಿ ಜರ್ಮಲ್ ಆ್ಯಕ್ಟಿವಿಟಿ ಅಂತ ಹೇಳ್ಬೋದು. ತುಂಬ ಜರ್ಮ್ಸ್ ಎಲ್ಲ ಗ್ರೋ ಆಗೋಕ್ಕೆ ಬಿಡಲ್ಲ. ಸೊ ಆ ರೀತಿ ನೀಟಾಗಿ ಕಿಚನ್ನ ಮೇಂಟೈನ್ ಮಾಡ್ಕೋಬೋದು. ಆಮೇಲೆ ನೋಡಿ, ಬಟ್ಟೆಗಳು ಅಷ್ಟೇ, ನೀವು ಎಷ್ಟೇ ಒಣ ಒಳಗಡೆ ಒಣಗಾಕಿದ್ರು ಹೊರಗಡೆ ಒಣಗಿದ ಮೇಲೆ ಬಟ್ಟೆ ಅದರದ್ದು ಟೆಕ್ಸ್ಚರೇ ಚೇಂಜ್ ಆಗುತ್ತೆ, ಮತ್ತು ಅದು ಒಂಥರ ಚೆನ್ನಾಗಿರುತ್ತೆ ಹೊರಗಡೆ ನಾವು ಒಣಗಾಕಿರೋದು. ಸೊ ಬಿಸಿಲು ಅನ್ನೋದು ಸೂರ್ಯ ಅಷ್ಟು ಒಳ್ಳೆ ಎನರ್ಜಿ ನಮಗೆ. ಸೊ ಆ ರೀತಿ ಎಲ್ಲ ಮಾಡಿಕೊಂಡು ಈ ರೀತಿ ಎಲ್ಲ ಅರೇಂಜ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ನಾನು ಹೇಳ್ತೀನಲ್ಲ, ತುಂಬಾ ಅರೇಂಜ್ ಮಾಡೋದಿದೆ.
ಸೊ ನಿಧಾನಕ್ಕೆ ನಿಧಾನಕ್ಕೆ ಮಾಡ್ಕೋತಾ ಇರ್ತೀನಿ. ಬಟ್ ಯಾವುದು ಗಲೀಜಾಗಿ ಇಟ್ಕೊಂಡಿಲ್ಲ ಆಯಿತಾ, ಆರ್ಗನೈಸ್ ಆಗಿಲ್ಲ, ಬಟ್ ಗಲೀಜಾಗಿ ಇಟ್ಕೊಂಡಿಲ್ಲ. ನೀಟಾಗೆಲ್ಲ ತಿಕ್ಕಿ ತಿಕ್ಕಿ ತೊಳೆದು ನೀವು ನೋಡ್ತಾ ಇದ್ದೀರಲ್ಲ ಪ್ರತಿಯೊಂದು. ನಾನು ಏನೇ ಬ್ಯುಸಿ ಇದ್ದರೂ ಕೂಡ ಅದು ನಮ್ಮ ಎಲ್ಲಿ ನೀವು ನೀವೂ ಅಷ್ಟೇ, ನಾನೂ ಅಷ್ಟೇ, ನೋಡೋಕ್ಕೆ ಗಲೀಜಾಗಿದೆ ಅಂದರೆ ಎಷ್ಟು ದಿನ ಅಂತ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ. ಸೊ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ, ಅಲ್ಲೇ ಕೆಲಸ ಮಾಡ್ತಾ ಇರಬೇಕು. ಸೊ ಅಲ್ಲೇ ಎಲ್ಲ ಮಾಡಬೇಕು ಅಂದರೆ ಅದನ್ನು ಒಂದು ಸತಿ ತಿಕ್ಬಿಡೋಣ ಅನ್ನೋ ಲೆವೆಲ್ಗೆ ಇದಾಗೋಗುತ್ತೆ. ನೆಕ್ಸ್ಟ್ ಸಂಜೆ ಹೋಗಿ ಒಂದು ಲೀಟ್ರು ವಾಕಿಂಗ್ ಮಾಡ್ಕೊಂಬಂದೆ, ಒಂದು ಲೀಟ್ರು ಹಾಲು ತೊಗೊಂಬಂದೆ ವಾಕಿಂಗ್ ಮಾಡಿಕೊಂಡು. ನೆಕ್ಸ್ಟ್ ಮಕ್ಕಳಿಗೆ ಹಾಲು ಕಾಫಿ ಎಲ್ಲ ಮಾಡಿಕೊಡ್ತಾಯಿದ್ದೀನಿ, ಹಸ್ಬೆಂಡು ಎಲ್ಲನೂ. ಆಮೇಲೆ ಫ್ರಿಜ್ಜಲ್ಲಿ ಆಚೆ ಅವ್ರದ್ದು ಒಂದು ಜಾಮೂನ್ ಪ್ಯಾಕೆಟ್ ಇತ್ತು. ನಮ್ಮ ಚಿಕ್ಕ ಮೇಡಮ್ಮು ಚಿನ್ನಿ ನೋಡ್ಬಿಟ್ಲು ಅದನ್ನು. ಅವಳಿಗೆ ಸ್ವೀಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಜಾಮೂನ್ ಮಾಡು ಜಾಮೂನ್ ಮಾಡು ಅಂದ್ಲು. ನೀವು ಬೇಕಾದ್ರೆ ಪರ್ಸ್ನಲಿ ಟ್ರೈ ಮಾಡಿ ಆಯಿತಾ, ಇದೇನೋ ಪ್ರಮೋಷನ್ ವೀಡಿಯೋ ಅಲ್ಲ. ನನಗೆ ಆಚಿ ಜಾಮೂನ್ ಪೌಡರ್ ಇಷ್ಟ ಆಗೋಷ್ಟು ಇನ್ಯಾವುದೂ ಇಷ್ಟ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಒಂಥರ ವೆನಿಲಾ ಫ್ಲೇವರ್ ಥರ ಇರುತ್ತೆ. ಅದೆಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ತಿನ್ನೋಬೇಕಾದ್ರೆ ಏನೋ ಐಸ್ ಕ್ರೀಮ್ ತಿಂತಾಯಿದ್ದೀವೇನೋ ಅಂತ ಅನಿಸುತ್ತೆ. ಸೊ ಅದು ಸಿಕ್ಕೋದು ರೇರು. ನಿಮ್ಮ ಮನೆ ಹತ್ರ ಸಿಕ್ಕಿದರೆ ಆಚಿದು ಟ್ರೈ ಮಾಡಿ ಆಯಿತಾ. ಮುಂದೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂದರೆ ಒಂಥರ ಖುಷಿ ಆಗ್ಬಿಡ್ತು ಮಾಡಿನೂ. ನೀವು ನಂಬಲ್ಲ, ಮಾಡಿದ್ದಿದ್ದು ಚಿನ್ನಿಗೋಸ್ಕರ, ಬಟ್ ತುಂಬ ಎಂಜಾಯ್ ಮಾಡಿ ತಿಂದಿದ್ದು ನನ್ನ ದೊಡ್ಡ ಮಗಳು ಮತ್ತು ನಮ್ಮ ಹಸ್ಬೆಂಡು. ಯೂಶ್ವಲಿ ನನ್ನ ದೊಡ್ಡ ಮಗಳಿಗೆ ಖಾರ ಐಟಮ್ಸು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಚಿಕನ್ನು, ಇನ್ನು ಮಟನ್ ತಿನ್ನಲ್ಲ ಆಯಿತಾ, ಚಿಕನ್ನು, ಖಾರ ಪಕೋಡ, ಗೋಬಿ ಮಂಚೂರಿ ಇಂಥವೆಲ್ಲ ಖಾರ ಐಟಮು ಏನೇ ಇದ್ದರೂ ಖಾರ ಚಟ್ನಿ. ಸೊ ಇವಳು ಸ್ವಲ್ಪ ಸ್ಪೈಸ್ ಪರ್ಸನ್, ಬಟ್ ಅವಳಿಗೆ ಇವತ್ತು ಮಾಡಿರೋಂಥ ಜಾಮೂನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಮಕ್ಕಳಿಗೆ ಸ್ವಲ್ಪ ಹಶು ಅಂತ ಅಂತಿದ್ಲು. ಇದು ಕೋಕೋನಟ್ ಫ್ಲೇವರ್ದು ನಮ್ಮ ಮನೇಲಿ ಸ್ವಲ್ಪ ಇಷ್ಟಪಡ್ತಾರೆ ಅಂತ ಹೋದ ಸತಿ ತಂದು ತೋರಿಸಿದ್ನಲ್ಲ, ಅದನ್ನೆಲ್ಲ ಬಾಕ್ಸಿಗೆ ಹಾಕ್ತಾಯಿದ್ದೆ. ಈ ಬಾಕ್ಸ್ ನನಗೆ ತುಂಬ ಇಷ್ಟ ಆಗಿದೆ ಫ್ರೆಂಡ್ಸ್. ಇಲ್ಲಿವರೆಗೂ ನೋಡಬೇಕು, ನೋಡೋಕ್ಕಾಗಲಿ, ಮೇಂಟೈನ್ ಮಾಡೋಕ್ಕೆ, ಇಟ್ಕೊಳ್ಳೋಕ್ಕೆ, ಸೊ ಲುಕ್ ವೈಸ್ ಎಲ್ಲ ಚೆನ್ನಾಗಿದೆ. ನೋಡಬೇಕು ಅದೇನಾದರೂ ಹುಳಗಳು ಬೀಳುತ್ತೆ ಅಂತ ಎಷ್ಟೊಂದು ಜನ ಹೇಳ್ತಿದ್ದಾರೆ. ಪ್ಲೀಸ್ ಬಿಸಿಲಿಗಿಟ್ಟು ನೋಡಿ ಆಯಿತಾ. ಬಿಸಿಲಿಗೆ ಯಾವ ಹುಳನೂ ಗ್ರೋನೂ ಆಗಲ್ಲ, ಸರ್ವೈವೂ ಆಗಲ್ಲ. ಸೊ ಅದಕ್ಕೇ ಬಿಸಿಲಿಗಿಡಿ. ನಿಮ್ಗೇನಾದ್ರು ಬಿಸಿಲು ಬರ್ತಾಯಿದೆ ಅಂದರೆ ಬಾಕ್ಸ್ ಸಮೇತ, ಅದೇನೋ ಹೊರಗಡೆನೇ ಸ್ಪ್ರೆಡ್ ಮಾಡಬೇಕು ಅಂತ ಏನಿಲ್ಲ, ಬಾಕ್ಸ್ ಸಮೇತ ಇಟ್ಬಿಟ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಟರೂ ಸಾಕು, ಅದು ಹುಳ ಗ್ರೋ ಆಗಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ತಂದ್ಕೊಳ್ಳೋದೇನೆ ಸ್ವಲ್ಪ ಕಾಳುಗಳನ್ನ ಕಡಿಮೆ ತಂದ್ಕೊಳ್ಳಿ. ಅವರು ಅಂಗಡಿಯಲ್ಲಿ ಅವ್ರ ಹಣೆ ಬರ ಅದನ್ನು ಅವ್ರು ಮೇಂಟೈನ್ ಮಾಡ್ಕೋತಾರೆ, ಅದರ ವ್ಯಾಪಾರ ಅವ್ರದ್ದು ಆಯಿತಾ. ಬಟ್ ನಮಗೆ ಜಾಸ್ತಿ ತಂದು ಅದನ್ನು ನೋಡ್ಕೊಳ್ಳೋ ಹಣೆ ಬರ ಏನಕ್ಕೆ, ಅದು ತೊಂದರೆ ಎಲ್ಲ ಬೇಡ. ಅದಕ್ಕೆ ತಂದ್ಕೊಳ್ಳೋದೇನೆ ಸ್ವಲ್ಪ ಸ್ವಲ್ಪ ಕಡಿಮೆ ತಂದ್ಕೊಂಬಿಟ್ರೆ ಬೆಸ್ಟು ಅಂತ ನನಗನ್ಸುತ್ತೆ. ಆಮೇಲೆ ಕೆಲವು ದಿನಸಿ ಐಟಮ್ಸ್ ಎಲ್ಲ ತರಿಸಿದ್ದೆ. ಹಸ್ಬೆಂಡೇ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದರು. ಬರಬೇಕಾದ್ರೆ ಇದೆಲ್ಲ ಐಟಮ್ಸ್ ಬೇಕು ಅಂತ ಮೆಸೇಜ್ ಮಾಡಿದ್ದೆ, ಅದನ್ನು ತಂದಿದ್ದಾರೆ. ಸ್ವಲ್ಪ ಮೈಸೂರು ಬೇಳೆ, ಸನ್ ಪ್ಯೂರ್ ಆಯಲ್ಲು, ಮತ್ತು ಬೆಳ್ಳುಳ್ಳಿ, ಉದ್ದಿನಬೇಳೆ. ದೋಸೆ ಇಡ್ಲಿ ನಮ್ಮನೇಲಿ ಜಾಸ್ತಿ ಓಡೋದು, ಅದಕ್ಕೆ ಉದ್ದಿನಬೇಳೆ, ಕ್ಯಾರೆಟು ಮತ್ತು ನಿಂಬೆಹಣ್ಣು, ಗೋಧಿ ಹಿಟ್ಟು ಬೇಕು, ಮತ್ತು ತೊಗರಿಬೇಳೆ, ಕಡಲೆಕಾಳು, ಅಲಸಂದೆ ಕಾಳು, ಇದೆಲ್ಲ ನಾನು ಹೇಳಿದ್ನಲ್ಲ ನೋಡಿ, ಕಾಲು ಕಾಲು ಕೆ ಜಿಗಿಂತ ಜಾಸ್ತಿ ತರಿಸ್ಕೊಳಕ್ಕೆ ಹೋಗಬೇಡಿ, ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಅದನ್ನೆಲ್ಲ ತರಿಸ್ಕೊಂಡು ಈಗ ಅದನ್ನೆಲ್ಲ ಬಾಕ್ಸಿಗೆ ಫಿಲ್ ಮಾಡ್ತಾಯಿದ್ದೀನಿ. ಸೊ ನಮ್ಮಲ್ಲಿ Laziness ಹೋಗಬೇಕು ಅಂದರೆ ಫಸ್ಟ್ ತುಂಬ ಇಂಪಾರ್ಟೆಂಟು will power. ನಾನು ಅಂದ್ಕೊಂಬಿಡ್ಬೇಕು, ಇಲ್ಲ ನಾನು ಲೇಸಿಯಾಗಿ ಇರಬಾರ್ದು, will power ಇರಬೇಕು ಅಂದರೆ ಅದ್ರ ಮುಂದೆ ಯಾವುದೂ ಇಲ್ಲ. ಅದೊಂದಿಲ್ಲ ಅಂದರೆ ಅದ್ರ ಮುಂದೆ ಇನ್ನೇನೂ ಇಲ್ಲ. ಅಂದರೆ ನನ್ನಲ್ಲಿ will power ಇಲ್ಲ, ನಿಮ್ಮಲ್ಲಿ will power ಇಲ್ಲ ಅಂದರೆ ಯಾರೇ ಏನೇ ಮೋಟಿವೇಶನ್ ಮಾಡಿದ್ರು, ಎಂಥ ಇಂಪಾರ್ಟೆಂಟ್ ಕೆಲಸ ಇದ್ದರೂ ಕೂಡ will power ಇಲ್ಲ, ನಾನು ಎದ್ದೇಳಲೇಬೇಕು, ನಾನೆಲ್ಲ ಆ್ಯಕ್ಟಿವಾಗಿ ಕೆಲಸ ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಮಾತ್ರನೇ ಆ ಕೆಲಸ ಮಾಡೋಕ್ಕೆ ಸಾಧ್ಯ. ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಇದ್ದರೂ ಕೂಡ will power ಇಲ್ಲ, ನೀವು ಮನಸ್ಸೇ ಮಾಡಿಲ್ಲ ಅಂದರೆ ಆ ಲೇಸಿನೆಸ್ನ ಹೋಗ್ಲಾಡ್ಸೋಕ್ಕೆ ಸಾಧ್ಯ ಇಲ್ಲ. So first important will power ಇದ್ದರೆ ನಾವೇ ಕಮಿಟ್ ಆಗ್ತೀವಿ. ಐದು ಗಂಟೆಗೆ ಎದ್ದೇಳ್ತೀವಿ, ನಾಲ್ಕು ಗಂಟೆಗೆ ಎದ್ದೇಳ್ತೀವಿ, ಟೈಮ್ ಸರಿಯಾಗಿ ಕೆಲಸ ಮಾಡ್ತೀವಿ, ಎತ್ತಿಡೋದನ್ನು ಎತ್ತಿಡ್ತೀವಿ, ನೀಟ್ ಮಾಡೋದನ್ನು ನೀಟ್ ಮಾಡ್ತೀವಿ, ಒರೆಸೋದನ್ನು ನೀಟಾಗಿ ಒರೆಸ್ತೀವಿ, ಅರೇಂಜ್ ಮಾಡ್ಕೋತೀವಿ, ಆರ್ಗನೈಸ್ ಮಾಡ್ಕೋತೀವಿ. ಪ್ರತಿಯೊಂದು ಅಷ್ಟೇ ನಮಗೆ will power ಇರಬೇಕು. ಆಮೇಲೆ ನಾವು ಅಂದ್ಕೋಬೇಕು ಮನಸಾರ, ನಾನು ಚೇಂಜ್ ಆಗಲೇಬೇಕು, ಏನೇ ಆದರೂ ಕೂಡ ನಾನು ಚೇಂಜ್ ಆಗಲೇಬೇಕು ಅಂತ ಒಂದು ಸ್ಟ್ರಾಂಗಾಗಿ ಅಂದ್ಕೊಂಡ್ರೆ ಮಾತ್ರ ನಾವು ಲೇಸಿನೆಸ್ನ ಹೋಗ್ಲಾಡ್ಸೋಕ್ಕೆ ಸಾಧ್ಯ. ಸೊ ಫಸ್ಟ್ ಇಂಪಾರ್ಟೆಂಟ್ ಅದನ್ನು ಮಾಡಿ ಆಯಿತಾ. ನಿಮ್ಮದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ Laziness ಇದ್ದರು, ಕೆಲಸ ಇದ್ದರೂ ಸುಮ್ಮನೆ ಕೂತಿರ್ತೀವಲ್ಲ, ಮೊಬೈಲ್ ನೋಡ್ಕೋತಾ ಇರ್ತೀರ, ಜೊತೆಗೆ ಏನಾದರೂ ಮಾತಾಡ್ತಿರ್ತೀರ, ಟೈಮ್ ಸ್ಪೆಂಡ್ ಮಾಡ್ತಿರ್ತೀರ, ಸುಮ್ಮನೆ ಟೈಮ್ನ ವೇಸ್ಟ್ ಮಾಡ್ತಿರ್ತೀರ, ಎಷ್ಟೊಂದು ಕೆಲಸ ಇದ್ದರೂ ಕೂಡ ಮಾಡದೆ ಕೂತಿರ್ತೀರ ಅಂದರೆ ನೀವು ಇವತ್ತೇ ಡಿಸೈಡ್ ಮಾಡಿ ವಿಲ್ ಪವರ್ನ ತಂದ್ಕೊಳ್ಳಿ. ಆ ಮನ್ಸು ಮಾಡಬೇಕು, ನಾನು ನಾನು ಚೇಂಜ್ ಆಗಲೇಬೇಕು, ಏನೇ ಆದರೂ ಕೂಡ ನನ್ನಲ್ಲಿ ಒಂದು ಚೇಂಜ್ ಕಾಣಬೇಕು. ಬೇರೆಯವ್ರು ಯಾರಿಗೋಸ್ಕರನೋ, ಯಾರೋ ಬೈತಾರೆ, ಯಾರೋ ಅಬ್ಸರ್ವ್ ಮಾಡ್ತಾರೆ, ಯಾರಾದರೂ ಏನಾದರೂ ಅಂತಾರೆ ಅಂತ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಅನಿಸ್ಬೇಕು, ನಾನು ಸ್ವಲ್ಪ ಪ್ರೊಡಕ್ಟಿವ್ ಆಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ತುಂಬ ಬಾಡಿ ಜಿಡ್ಡು ಹಿಡ್ದೋಗ್ತಾಯಿದೆ, ಸ್ವಲ್ಪ ನಾನು ನನ್ನ ಲೈಫಲ್ಲಿ ಒಂಥರ ಆ್ಯಕ್ಟಿವ್ನೆಸ್ ತಂದ್ಕೋಬೇಕು, ಇಂಟ್ರೆಸ್ಟಿಂಗ್ ಆಗಿರಬೇಕು, ಎಂತೂಸಿಯಾಸ್ಟಿಕ್ಕಾಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ನೀವು ಪರ್ಸ್ನಲಿ ಡಿಸೈಡ್ ಮಾಡಿ ನಾನು ಚೇಂಜ್ ಆಗಬೇಕು ಅಂತ. ಸೊ ಆ ಚೇಂಜ್ ಅಂತ ನಿಮ್ಮಲ್ಲಿ ಬಂದುಬಿಟ್ರೆ ಅಂತೂ ಯಾರೂ ನಿಮ್ಮನ್ನು ಸ್ಟಾಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಏನು ಗೊತ್ತಾ, ಈ ಚೇಂಜ್ ಅಂತ ನಿಮ್ಮ ಇಂಟರ್ನಲಲ್ಲಿ ಅನ್ಸಿದ್ರೆ, ಅಂದರೆ ಒಳಗಡೆ ಮನಸಾರ ನಿಮ್ಗೆ ಅನಿಸ್ಬಿಟ್ರೆ ಅಂತೂ ಸಣ್ಣ ಪುಟ್ಟ ಹರ್ಡಲ್ಸ್ ಬಂದರೂ ನೀವು ನಿಮ್ಮ ಪ್ರಿನ್ಸಿಪಲ್ಸ್ನ ಚೇಂಜ್ ಮಾಡೋಲ್ಲ, ಡಿಸಿಪ್ಲಿನ್ನ ಚೇಂಜ್ ಮಾಡೋಲ್ಲ. ಕೆಲವು ಸತಿ ಕಷ್ಟ ಆಗುತ್ತೆ ಬೆಳಗ್ಗೆ ಎದ್ದೇಳೋದು, ಎಲ್ಲ ನೀಟಾಗಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ನೀವು ಮನ್ಸು ಮಾಡಿರ್ತೀರಲ್ವ, ಅದ್ರ ಮುಂದೆ ಇನ್ನೇನು ಕಷ್ಟ ಅಂತ ಅನಿಸಲ್ಲ, ಕಮಿಟೆಡ್ ಆಗಿರ್ತೀರ ಲೈಫಲ್ಲಿ. ಸೆಕೆಂಡ್ ತುಂಬ ಇಂಪಾರ್ಟೆಂಟು, ನೀವು ಇದನ್ನು ನಾನು ನನ್ನ ನನ್ನ ಮಕ್ಳಿಗೂ ಹೇಳ್ತಾ ಇರ್ತೀನಿ, ಇದನ್ನು ನೀವು ಫಾಲೋ ಮಾಡಿ. ಲೈಫಲ್ಲಿ ಭಯ ಅನ್ನೋದು ಇರಬೇಕು. ನಿಮ್ಗೊಂದು ಸ್ಟೋರಿ ಹೇಳ್ತೀನಿ, ಇದು ಗುರುರಾಜ್ ಕರ್ಜಗಿ ಅವ್ರದ್ದು ಸ್ಟೋರಿ ಹೇಳಿದ್ದಿದ್ದು. ಮನುಷ್ಯನಿಗೆ ಯಾವ ಎಲ್ಲರೂ ಹೇಳ್ತಾರೆ ಭಯ ಪಡಬಾರ್ದು ಭಯ ಪಡಬಾರ್ದು ಅಂತ, ಬಟ್ ನಿಜ ಏನು ಅಂದರೆ ನಮಗೆ ಲೈಫಲ್ಲಿ ಸ್ವಲ್ಪ ನನ್ನ ಭಯ ಇರಬೇಕು.
ಇಬ್ಬರು ಸ್ಟೂಡೆಂಟ್ಸ್ ಇರ್ತಾರೆ ಆಯಿತಾ, ಎ ಮತ್ತು ಬಿ ಸ್ಟೂಡೆಂಟ್ಸ್ ಇರ್ತಾರೆ, ಇಬ್ರಿಗೂ ಎಕ್ಸಾಮ್ ಇರುತ್ತೆ. ಒಬ್ಬ ಎ ಸ್ಟೂಡೆಂಟು ತುಂಬ ರಿಲ್ಯಾಕ್ಸಾಗಿ ಭಯ ಇಲ್ಲದೆ, ಭಯ ಭಕ್ತಿ ಇಲ್ಲದೆ ಓದದೆ ಏನೋ ಏನಾಗುತ್ತೆ ಲೈಫಲ್ಲಿ ಏನೇನೋ ಇರುತ್ತೆ ಅಂತ ಅಂದ್ಕೊಂಡು ಎಕ್ಸಾಮ್ಗೆ ಓದೇ ಇರಲ್ಲ. ಬಿ ಸ್ಟೂಡೆಂಟು ಸ್ವಲ್ಪ ಭಯಭಕ್ತಿಯಿಂದ ನೀಟಾಗಿ ಓದ್ಕೊಂಡು ಎಲ್ಲಿ ಮರ್ತೋಗುತ್ತೆ ಅಂತ ಸ್ವಲ್ಪ ಟೆನ್ಷನಲ್ಲಿ ರಿವೈಸ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಯಾರಿಗೆ ಸಕ್ಸಸ್ ಸಿಗುತ್ತೆ? ಸ್ಟೂಡೆಂಟ್ ಬಿಗೇನೆ ಅಲ್ವಾ? ಅಂದರೆ ಭಯ ಒಳ್ಳೆಯದು ಅಂತ. ವಿಪರೀತವಾಗಿ ಟೆನ್ಷನ್ ಮಾಡಿಕೊಂಡು ಲೈಫ್ನ ತಲೆ ಕೆಡಿಸ್ಕೊಂಡು ತುಂಬ ಭಯ ಪಟ್ಕೊಂಡಿರಿ, ಆ ಥರನೇ ಲೈಫ್ ಲೀಡ್ ಮಾಡಿ ಅಂತ ಯಾರೂ ಹೇಳ್ತಾ ಇಲ್ಲ. ಬಟ್ ಲೈಫ್ನ ಕರೆಕ್ಟಾಗಿ ಒಂದು ಪ್ಲ್ಯಾನ್ ಪ್ರಕಾರ ಡಿಸಿಪ್ಲೀನಾಗಿ ನಡಿಬೇಕು, ಅಂದ್ಕೊಂಡಿದ್ದನ್ನು ಮಾಡಬೇಕು ಅಂದರೆ ಭಯ ಇರಬೇಕು. ಆ್ಯಕ್ಚುಲಿ ಆ ಫಿಯರ್ ಇರಬೇಕು, ನಾನು ಎಲ್ಲಿ ನನ್ನ ಲೈಫ್ನ ಹಾಳು ಮಾಡ್ಕೊಂಬಿಡ್ತೀನೋ, ಎಲ್ಲಿ ಮನೆ ನೆಟ್ಟಗೆ ನಡೆಸಲ್ವೋ, ಅದು ಸ್ವಲ್ಪ ಜವಾಬ್ದಾರಿ, ಅದು ಸ್ವಲ್ಪ ಯಾರ ಯಾ ಈಗ ನೋಡಿ, ನಾನು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಆಯಿತಾ. ಒಂದು ಮ ಒಂದು ಕಂಪ್ನಿ ಇರುತ್ತೆ ಅಂತ ತಿಳ್ಕೊಳ್ಳಿ, ಅಥವಾ ಮನೇಲಿ ಯಾರಾದರೂ ದೊಡ್ಡೋರಿದ್ದಾರೆ ಅಂತ ತಿಳ್ಕೊಳ್ಳಿ. ನಾವು ಮನೇನ ಯಾವ ರೀತಿ ಮೇಂಟೈನ್ ಮಾಡ್ಕೋತೀವಿ ಅಥವಾ ಕಂಪ್ನಿಯಲ್ಲಿ ಹೆಂಗೆ ಕೆಲಸ ಮಾಡ್ತೀವಿ, ಯಾರೋ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ಯಾವ ರೀತಿ ಇರುತ್ತೆ? ಒಂದು ಭಯದಲ್ಲೇ ಏನೋ ಒಂದು ಭಯ, ರೆಸ್ಪೆಕ್ಟು, ಏನೋ ಒಂದು ಅದ್ರಗೋಸ್ಕರ ನಾವು ಕೆಲಸ ಮಾಡೇ ಮಾಡ್ತೀವಿ ಅಲ್ವಾ? ಸೊ ಅದೇ ಥರ ಯಾರ್ದೋಗೋಸ್ಕರ ಹೆದರ್ಕೊಂಡು ಮಾಡೋ ಬದಲು ನಮ್ಮಲ್ಲೇ ಒಂದು ಚಿಕ್ಕ ಭಯ ಇದ್ದರೆ, ನಾನು ಈ ಥರ ಮಾಡಲೇಬೇಕು, ನನ್ನ ಲೈಫ್ನ ನಾನು ಈ ಥರನೇ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಒಂದು ಸಣ್ಣ ಭಯ ಇದ್ದರೆ ನಮ್ಮನ್ನು ಅದು ಡಿಸಿಪ್ಲೀನಾಗಿ ಕರ್ಕೊಂಡು ಹೋಗ್ತಾ ಇರುತ್ತೆ. ಸೊ ಯಾವಾಗ್ಲೂ ಜನ್ರಲ್ ಸ್ಟೇಟ್ಮೆಂಟ್ಗೆ ನಾವು ಹೋಗಬಾರ್ದು, ಭಯ ಪಡಬಾರ್ದು. ಭಯ ಪಡ ನಾನು ಹೇಳೋ ಪ್ರಕಾರ ಭಯ ಇರಲೇಬೇಕು. ನಾನು ಸ್ಟೂಡೆಂಟ್ಸ್ಗೂ ಹೇಳ್ತೀನಿ, ಭಯ ಇರಲಿ, ಎಕ್ಸಾಮ್ಸ್ ಬರ್ತಾಯಿದೆ, ಭಯದಿಂದ ಸ್ವಲ್ಪ ಕೂತ್ಕೊಂಡು ಓದ್ತಾರೆ. ಅಯ್ಯೋ ಟೆನ್ಷನ್ ಮಾಡ್ಕೋಬಾರ್ದು, ರಿಲ್ಯಾಕ್ಸ್ ಮಾಡ್ಕೋಬಾರ್ದು, ಸರಿ ಎಲ್ಲ ಕರೆಕ್ಟೇ, ಇಲ್ಲ ಅಂತಲ್ಲ. ಬಟ್ ಭಯನೇ ಇಲ್ಲ, ಭಯಭಕ್ತಿ ಇಲ್ಲ, ಎಕ್ಸಾಮ್ ಬರ್ತಾಯಿದೆ ರಿಲ್ಯಾಕ್ಸ್ ಮಾಡ್ಕೊಂಡು ಚಿಲ್ಔಟ್ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು ಆಟಾಡಿಕೊಂಡು ಫ್ರೆಂಡ್ಸ್ ಜೊತೆ ಟೈಮ್ ಕಳೆಯೋದು ಅದು ಕರೆಕ್ಟಾ? ಇಲ್ಲ ಅಲ್ವಾ? ಸೊ ಭಯ ಇರಬೇಕು, ಅದು ಒಳ್ಳೆ ಭಯ, ಕೆಟ್ಟ ಭಯ ಅಂತ ಇರುತ್ತೆ. ಕೆಟ್ಟ ಭಯ ನಮ್ಮ ಲೈಫ್ನ ಹಾಳು ಮಾಡುತ್ತೆ, ಸಕ್ಸಸ್ ಕಡೆಗೆ ಹೋಗ್ಸಲ್ಲ. ಒಳ್ಳೆ ಫಿಯರ್, ಒಳ್ಳೆ ಭಯದಿಂದ ನಾವು ನಮ್ಮ ಸಕ್ಸಸ್ನ ರೀಚ್ ಆಗ್ತೀವಿ. ನಾವು ಅದಕ್ಕೆ ಏನು ಕೆಲಸ ಮಾಡಬೇಕು, ಹೆಂಗೆ ಹಾರ್ಡ್ ವರ್ಕ್ ಮಾಡಬೇಕು, ಯಾವ ಸ್ಟೆಪ್ಪಿಂಗ್ ಸ್ಟೋನ್ಸ್ಗೆ ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಅನ್ನೋದು ನಮಗೆ ಸಿಗುತ್ತೆ. ಸೊ ಒಳ್ಳೆ ಭಯ ನಮ್ಮದ್ರಲ್ಲಿ ಇರಬೇಕು. ನೆಕ್ಸ್ಟ್ ಈಗ ಜಾಮೂನ್ ಮಾಡೋದು ತೋರಿಸ್ತಾ ಇದ್ದೀನಿ. ಫಸ್ಟು ಪಾಕ ಮಾಡಿಕೊಂಡೆ ಆಯಿತಾ. ಎರಡು ಗ್ಲಾ ಅಂದರೆ ಈಕ್ವಲ್ ಕ್ವಾಂಟಿಟಿಯಷ್ಟು ಸಕ್ಕರೆನ ಹಾಕಬೇಕು. ನಾನೊಂದು ಅಂದಾಜಲ್ಲೇ ಹಾಕ್ತೀನಿ. ನೀರು ಮತ್ತು ಸಕ್ಕರೆ, ಏಲಕ್ಕಿ ಆಯಿತಾ. ಏಲಕ್ಕಿ ಸ್ವಲ್ಪ ಕುಟ್ಟಿ ಹಾಕಿದ್ದೀನಿ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಾನು ನೀವು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಆಚಿ jamoon ಪೌಡ್ರೇ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ. ಆಮೇಲೆ ಅದು ಕನ್ಸಿಸ್ಟೆನ್ಸಿ ಇರ್ಬೋದು, ಏನೇ ಇರ್ಬೋದು, ಮಿಕ್ಸ್ ಮಾಡೋದು, ಬಾಲ್ಸ್ ಮಾಡೋದು, ಇದೆಲ್ಲ ತುಂಬ ಈಸಿ. ನಮ್ಮ ಹೇಳಿದ ಮಾತು ಕೇಳುತ್ತೆ ಈ ಹಿಟ್ಟು, ಆಯಿತಾ? ಸೊ ಅದಕ್ಕೇ ನನಗೆ ಇದು ಇಷ್ಟ ಆಗುತ್ತೆ. ಇದನ್ನು ನೀಟಾಗಿ ಬಿಸಿನೀರು, ಬಿಸಿ ಹಾಲನ್ನು ಹಾಕಿ ಸ್ವಲ್ಪ ನಾದಿ ನಾದಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ನಾದಕ್ಕೆ ಹೋಗಬಾರ್ದು, ಎಷ್ಟು ಬೇಕೋ ಅಷ್ಟು ನಾದಬೇಕು. ಈ ಕ್ಲಿಪ್ಪಿಂಗ್ ಏನು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಚಿಕ್ಕ ಮೇಡಮ್ ತೆಗ್ದಿರೋದು, ಚಿನ್ನಿ ವೀಡಿಯೋ ಮಾಡಿರೋದು ಇದು. ನಾನು ಅವಳಿಗೆ ಹೇಳಿಸ್ಕೊಂಡು ಅವಳಿಗೆ ಓದಿಸ್ತಾ ಇದ್ದೆ. ಆಮೇಲೆ ಸರಿ ಇದೊಂದು ಬಾಲ್ಸ್ ಮಾಡೋದನ್ನು ಸ್ವಲ್ಪ ತೋರಿಸೋಣ ಅಂದ್ಕೊಂಡು, ಬೇಡ ಇನ್ನೇನು ವೀಡಿಯೋ ಮಾಡೋದು ಅಂತ ಅಂದ್ಕೊಂಡೆ, ಬಟ್ ಕಂಪ್ಲೀಟ್ ಮಾಡೋಣ, ಅದೇ ಕಮಿಟ್ಮೆಂಟ್ ಆ್ಯಕ್ಚುಲಿ. ಏನೇ ಬ್ಯುಸಿ ಇದ್ದರೂ ಕೂಡ ಏನೋ ಒಂದು ಅಂದ್ಕೊಂಡಿರ್ತೀವಲ್ವ, ಅದು ಕಂಪ್ಲೀಟ್ ಮಾಡಿಬಿಟ್ರೆ ವೀಡಿಯೋ ಅದೊಂಥರ ಸಮಾಧಾನ, ಕಂಪ್ಲೀಟ್ ಅಂತ ಅನಿಸುತ್ತೆ. ಇಲ್ಲಾಂದರೆ ಅಯ್ಯೋ ಮಾಡಬೇಕಿತ್ತು ಮಾಡಬೇಕಿತ್ತು ವೀಡಿಯೋ ಅಂತ ಅನಿಸ್ತಾ ಇರುತ್ತೆ. ನಾನು ಹೇಗೆ ಅಂದರೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಕೈಗೆ ತುಪ್ಪ ಹಾಕ್ಕೊಂಡು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆಮೇಲೆ ಬಾಲ್ಸ್ ಮಾಡಬೇಕು. ಬಾಲ್ಸ್ ಮೇಲೆ ಯಾವುದೇ ಕ್ರ್ಯಾಕ್ಸ್ ಇರಬಾರ್ದು, ಆಯಿತಾ? ಆಮೇಲೆ ಅದು ಕೆಳಗಡೆ ಸ್ವಲ್ಪ ಮಾಯ್ಶ್ಚರ್ ಮಾಯ್ಶ್ಚರ್ ಇರುತ್ತೆ, ತೇವಿನಾಂಶ ಇರುತ್ತಲ್ಲ, ಸೊ ಅದಕ್ಕೆ ಅಲ್ಲಿ ಕೆಳಗಡೆ ಹೋಗಿ ಕೂತಿತ್ತು. ಆಮೇಲೆ ಫೈನಲ್ ಕಲರ್ ನಿಮಗೆ ತೋರಿಸ್ತೀನಿ, ಆಯಿತಾ? ತುಂಬಾ ಚೆನ್ನಾಗಿತ್ತು, ಆಯಿತಾ? ನನಗಂತೂ ಅದು ನಾನೊಂದು ಕಾಲು ಭಾಗ ತಿಂದೆ ಫ್ರೆಂಡ್ಸ್ ಅಷ್ಟೇ. ಸೊ ಸುಮ್ಮನೆ ಡಯಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಿಲ್ಲ ಅನ್ನೋದು ಅನ್ನೋದಷ್ಟೇ. ಬಟ್ ಏನೋ ತಿನ್ನಬೇಕು ಅಂದರೆ ಒಂಥರ ಒಳಗಡೆ ಗಿಲ್ಟ್ ಕಾಣ್ತಾ ಇರುತ್ತೆ, ಏನಕ್ಕಪ್ಪ ತಿನ್ನಬೇಕು, ಮತ್ತೆ ಒಂದೆರಡು ಕೆ ಜಿ ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಇಳಿಸ್ಬೇಕಾ ಅಂತ ಟೆನ್ಷನಿಗೆ ಸುಮ್ಮನೆ ಯಾಕಪ್ಪ ತಿನ್ನೋದು ಅಂತ ಅನಿಸ್ಬಿಡುತ್ತೆ. ಅದು ನಾನು ಇದನ್ನು ಮಾಡಿದ್ದಿದ್ದು ನೈಟು, ಅಯ್ಯೋ ಇಂಥ ಹೆವಿ ಎಲ್ಲ ಏನಕ್ಕೆ ತಿನ್ನೋದು ಅಂತ ಒಂದು ಕಾಲು ಭಾಗ ಟೇಸ್ಟಿಗೆ ಅಂತ, ಕಾಲಲ್ಲೂ ಕಾಲು ಅಂದ್ಕೊಳ್ಳಿ, ಒಂದು ಸ್ವಲ್ಪ ಟೇಸ್ಟಿಗೆ ಅಂತ ತೊಗೊಂಡಿದ್ದಿದ್ದು ಅಷ್ಟೇ. ನೀವು ನೋಡ್ತಾ ಇರ್ಬೋದು ಕಲರ್ ಆಗಿರ್ಬೋದು, ಟೆಕ್ಸ್ಚರು. ಪಾಕ ಮಾಡಿ ಸ್ವಲ್ಪ ತಣ್ಣಗಾಗೋಗಿತ್ತು, ಬೆಚ್ಚಗಿತ್ತು ಅಂತ ಅಂದ್ಕೊಳ್ಳಿ. ಬಿಸಿ ಬಿಸಿ ಜಾಮೂನ್ ಹಾಕಿದ್ದಿತ್ತು. ಸ್ವಲ್ಪ ಹೊತ್ತಾದ್ಮೇಲೆ ತೋರಿಸ್ತೀನಿ ನಿಮಗೆ. ನಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಪಾತ್ರೆನ ಓಡಾಡಿಸ್ತಾ ಇರೋದು ಯಾಕೆ ಹೇಳಿ, ಎಲ್ಲಿ ಲೈಟಿಂಗ್ ಚೆನ್ನಾಗಿ ಬರುತ್ತೆ, ಎಲ್ಲಿ ವೀಡಿಯೋ ಅಂತ. ನೀವು ಅಂತೀರ ಯೂಟ್ಯೂಬರ್ದು ಪಾಡು ಅಷ್ಟಿಷ್ಟಲ್ಲ, ಎಲ್ಲಿ ತಮ್ನೇಲ್ಗೆ ಚೆನ್ನಾಗಿ ಮಾಡ್ಕೋಬೋದು, ಎಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತೆ. ನಿಜ ಒಂದು ಒನ್ ಅವರಲ್ಲಿ ಆಗೋ ಕೆಲಸ ಮೂರು ಅವರ್ ಆಗುತ್ತೆ ಅಡುಗೆ. ಸೊ ಅದಕ್ಕೆ ಕೆಲವು ಸತಿ ಅಯ್ಯೋ ಇಲ್ಲಪ್ಪ ಮಕ್ಕಳು ಓದಿಸೋದ್ರಲ್ಲಿ ಬೇರೆ ಕೆಲಸ ಇದೆ ಅಂದರೆ ಸರಿ ನಿಧಾನಕ್ಕೆ ಮಾಡೋಣ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು, ಹೆಂಗಂದ್ರಂಗೆ ಮಾಡಿದ್ರು ಮನ್ಸಿಗೆ ಸಮಾಧಾನ ಇರಲ್ಲ ಅಂತ. ಸೊ ನೀವು ಮಾಡಿ ಆಯಿತಾ, ಯಾವಾಗನ ಟ್ರೈ ಮಾಡಿ ಮಕ್ಳಿಗೆ ಮಾಡಿಕೊಡಿ. ಆಮೇಲೆ ಫ್ರಿಜ್ಜಲ್ಲಿಟ್ಟು ನೆಕ್ಸ್ಟ್ ದಿನ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸುಮಾರು ಎರಡು ಮೂರು ಎಲ್ಲರಿಗೂ ಹಾಕಿಕೊಟ್ಟೆ. ಆಮೇಲೆ ಕೆಲವೆಲ್ಲ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಆಮೇಲೆ ನೆಕ್ಸ್ಟ್ ಡೇ ತಿಂದರೆ ಇನ್ನೂ ಚೆನ್ನಾಗಿತ್ತು. ಲಾಸ್ಟ್ ತುಂಬ ಇಂಪಾರ್ಟೆಂಟ್ ಲೇಸಿನೆಸ್ನ ಹೋಗಿಸ್ಬೇಕು ಅಂದರೆ ನಿಮಗೆ ಯೂಟ್ಯೂಬ್ ನೋಡಬೇಕಾದ್ರೆ, ಶಾರ್ಟ್ಸ್ ನೋಡಬೇಕಾದ್ರೆ ಏನೂ ಬೇಜಾರಾಗಲ್ಲ. ಯಾಕೆ ಅಂದರೆ ನಾವು ಅದನ್ನು ಎಂಜಾಯ್ ಮಾಡ್ತೀವಿ. ನಮ್ಮ ಬ್ರೈನಲ್ಲಿ ಅಥವಾ ನಮ್ಮ ಬಾಡಿಯಲ್ಲಿ ಡೋಪಮೈನ್ ಅಂತ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಅಂದರೆ ಅದು ಹ್ಯಾಪಿ ಹಾರ್ಮೋನ್, ಖುಷಿಯಾಗುತ್ತೆ ನಮಗೆ ಅದೆಲ್ಲ ಮಾಡಬೇಕಾದ್ರೆ. ಫಿಲಮ್ ನೋಡಬೇಕಾದ್ರೆ, ಶಾರ್ಟ್ಸು, ವ್ಲಾಗ್ಸು ಇಂಥದ್ದೆಲ್ಲ ತಲೆ ಉಪಯೋಗಿಸ್ಬೇಕು ಅಂತ ಏನಿಲ್ಲ. ಸೊ ನಾವು ಎಂಜಾಯ್ ಮಾಡ್ತೀವಿ ಅದನ್ನು. ಸೊ ಅದೇ ರೀತಿ ನಾವು ಕೂಡ ನಮ್ಮ ಕೆಲಸಗಳನ್ನ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಗ ಎಕ್ಸ್ಟರ್ನಲ್ ಮೋಟಿವೇಶನ್ಸ್ ಏನೂ ಬೇಕಾಗಲ್ಲ, Laziness ಬರಲ್ಲ. ಈಗ ಪಾತ್ರೆ ತೊಳೆಯೋದು, ಬಟ್ಟೆ ಮಡ್ಚೋದು, ಅಡುಗೆ ಮಾಡೋದು, ಪ್ರತಿಯೊಂದನ್ನು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಯಾಕೆ ಲೇಜಿನೆಸ್ಸು ಅಲ್ವಾ? ನನಗೆ ಇಷ್ಟಪಟ್ಟು ಕೆಲವು ಸತಿ ಮಾಡಿ ಸುಮಾರು ಜನ ಕೇಳ್ತಾ ಇರ್ತಾರೆ, ಏನಕ್ಕೆ ಅಷ್ಟು ಕಷ್ಟಪಟ್ಟು ರಂಗೋಲಿ ಹಾಕ್ತೀರಾ, ಚಿಕ್ಕದನ್ನು ಹಾಕಿ ಎಷ್ಟೊಂದು ಬ್ಯುಸಿ ಇರ್ತೀರಾ ನೀವು ಅಂತ ಹೇಳ್ತಾರೆ. ಪಾಪ ಅವ್ರ ಕನ್ಸರ್ನ್ ನನಗೆ ಅರ್ಥ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ ನನಗೆ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಒಂದು ರಂಗೋಲಿ ಹಾಕ್ತೀನಿ ಅಂದರೆ ಅದರಲ್ಲೊಂದು ತೃಪ್ತಿ ಇರುತ್ತೆ ನನಗೆ. ನನ್ನ ಇಷ್ಟಪಟ್ಟು ಮಾಡೋವಂಥ ಕೆಲಸ ಅದು ನನಗೆ ಸ್ಟ್ರೇನ್ ಅಂತ ಅನಿಸಲ್ಲ. ಈಗ ವ್ಲಾಗಿಂಗು ಅಷ್ಟೇ, ನಾನು ಇಷ್ಟಪಟ್ಟು ಮಾಡ್ತೀನಿ. ಅದಕ್ಕೆ ಎಲ್ಲ ಕೇಳೋದು, ಹೆಂಗೆ ಬ್ಯಾಲೆನ್ಸ್ ಮಾಡ್ತೀಯ ನೀನು ವರ್ಕಿಂಗು, ಮಕ್ಕಳು ಎಲ್ಲ, ಇಷ್ಟು ದೊಡ್ಡ ಮನೆ, ವ್ಲಾಗಿಂಗ್ ಹೆಂಗೆ ಮಾಡ್ತೀಯ ಅಂತ. ಬಟ್ ಅದನ್ನು ಇಷ್ಟಪಟ್ಟು ಮಾಡಿ ನೀವು. ನಾನೇನೋ ದೊಡ್ಡದು ಅಂತಲ್ಲ, ನಾನು ಏನೂ ಅಲ್ಲ ಆ್ಯಕ್ಚುಲಿ. ನಾನು ಯಾವಾಗಲೂ ಅದೇ ಅಂದ್ಕೊಳ್ಳೋದು, ನನಗಿಂತ ಸಾವಿರ ಪಾಲಷ್ಟು ಮಾಡೋರು ಎಷ್ಟು ಸಾಧಿಸೋರಿದ್ದಾರೆ. ಸೊ ಅದನ್ನೆಲ್ಲ ಮೋಟಿವೇಶನ್ ತೊಗೊಂಡು ನಾವೇನು ಅಂದ್ಕೋತೀವಿ, ನಮ್ಮ ಲೈಫೇ ಬ್ಯುಸಿ, ನಾವೇ ಆಕಾಶ ಬಿದ್ದಂಗೆ ಆಡ್ತಾ ಇರ್ತೀವಿ. ಸೊ ಅದನ್ನೆಲ್ಲ ಬಿಟ್ಟು ನಮಗಿಂತ ಕಷ್ಟಪಡೋರು ತುಂಬ ಜನ ಇದ್ದಾರೆ ಅಂತ ಅವರಿಂದ ಮೋಟಿವೇಶನ್ ತೊಗೊಂಡು ಇನ್ಸ್ಪೈರ್ ಆಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ Laziness ಅನ್ನೋದು ಹತ್ರನೂ ಸುಳಿಯಲ್ಲ. ಆದಷ್ಟು ಆ್ಯಕ್ಟಿವ್ ಆಗಿರಿ ಫ್ರೆಂಡ್ಸ್, ಬೇರೆಯವ್ರಿಗೋಸ್ಕರ ಅಲ್ಲ, ನಮ್ಮ ಖುಷಿಗೋಸ್ಕರ, ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ. ನನ್ನ ಲೈಫಲ್ಲಿ ಏನೋ ಬಂದಿದ್ದೀನಿ, ಹುಟ್ಟಿದ್ದೀನಿ, ತಿಂದಿದ್ದೀನಿ, ಲೈಫ್ನ ಲೀಡ್ ಮಾಡಿದ್ದೀನಿ, ಹೋಗಿದ್ದೀನಿ ಅಂತ ಇರಬಾರ್ದು. ಲೈಫ್ನ ಆ್ಯಕ್ಟಿವ್ ಆಗಿ ಹೀಗೆ ಅಚ್ಚುಕಟ್ಟಾಗಿ ಲೀಡ್ ಮಾಡಬೇಕು ಅಂತ ಗುರಿ ಇರಬೇಕು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಮೂರು ಟಿಪ್ಸ್ನ ಫಾಲೋ ಮಾಡಿ, Laziness ನಿಮ್ಮ ಹತ್ರನೂ ಬರಲ್ಲ. Will power, fear, enjoyment. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ಏನಾದರೂ ವ್ಲಾಗ್ಸ್ ಬಂದಿಲ್ಲ ಅಂದರೆ ಬೈಕೋಬೇಡಿ, ಮಕ್ಕಳ ಎಕ್ಸಾಮ್ ಇದೆ, ಒಂದು ಟೆನ್ ಡೇಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಮೇಲೆ ರೆಗ್ಯುಲರಾಗಿ ಬರುತ್ತೆ. Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.